D K Shivakumar ನಿವಾಸಕ್ಕೆ ಮೊಹಮ್ಮದ್ ನಲಪಾಡ್ ಆಗಮಿಸಲಾಗಿದೆ. bitcoin ಕೇಸ್ನಲ್ಲಿ SIT notice ಬೆನ್ನಲ್ಲೇ ಇದೀಗ ಭೇಟಿ ಕೊಟ್ಟಿರುವುದು ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ವಿಚಾರಣೆಗೆ ಆಗಮಿಸುವಂತೆ ನಿನ್ನೆ ನೋಟಿಸ್ ಅನ್ನು ನೀಡಿದ್ದ SIT, ಹೀಗಾಗಿ dk shivakumar ಜೊತೆಗೆ ಚರ್ಚೆಗೆ ಆಗಮಿಸಿರುವಂತ ನಲಪಾಡ್ ಸದಾಶಿವನಗರದಲ್ಲಿರುವಂತಹ D C M D K Shivakumar ನಿವಾಸ. ಈ ವಿಚಾರ ಸಾಕಷ್ಟು ರೀತಿಯಾದಂಥ ಚರ್ಚೆಗೂ ಕಾರಣವಾಗಿತ್ತು. ಯಾಕಂದ್ರೆ ಈ ಹಿಂದೆ bitcoin ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಸಾಕಷ್ಟು ಬಾರಿ ವಿಚಾರಣೆಗೆ ಕರೆಯಲಾಗಿತ್ತು. ಆದರೆ ಈ ಬಾರಿ ಆರೋಪಿಯನ್ನಾಗಿಸಿ ವಿಚಾರಣೆಗೆ ಕರೆಯಲಾಗಿರುವಂಥದ್ದು ಸಹಜವಾಗಿಯೇ ಕುತೂಹಲಕ್ಕೆ ಕಾರಣವಾಗಿತ್ತು. ಇತ್ತೀಚೆಗೆ ನಲಪಾಡ್ dk shivakumar ಅವರ ಜೊತೆಗೆ ಗುರುತಿಸ್ಕೊಳ್ತಾ ಇದ್ರು. ಆಪ್ತರ ವಲಯದಲ್ಲಿ ಇವರು ಕೂಡ ಇದ್ರು. ಕಾಂಗ್ರೆಸ್ನ ಕಾರ್ಯಕರ್ತರನ್ನ ಒಗ್ಗೂಡಿಸುವುದು, ಕಾಂಗ್ರೆಸ್ನ ಪರವಾಗಿ ಇರುವಂಥದ್ದು, ಹೋರಾಟ, ಪ್ರತಿಭಟನೆ ಇಂಥದ್ರಲ್ಲೆಲ್ಲ ಭಾಗಿಯಾಗ್ತಾ ಇದ್ರು ಮತ್ತು ಕಾಂಗ್ರೆಸ್ನ ಯುವ ನಾಯಕ ಅಂತ ಕರೆಸ್ಕೊಳ್ತಾ ಇದ್ರು. ಇಂಥವ್ರ ಮೇಲೆ ಗಂಭೀರವಾದಂಥ ಆರೋಪ ಬಂದಿರೋದು, ಎಸ್ I T notice ಅನ್ನ ಕೊಟ್ಟಿರೋದು. ಸೊ ಈ ವಿಚಾರದ ಬೆನ್ನಲ್ಲೇ ಇದೀಗ dk shivakumar ನಿವಾಸಕ್ಕೆ ಮೊಹಮ್ಮದ್ ನಲಪಾಡ್ ಆಗಮಿಸಿರುವಂಥದ್ದು. dk shivakumar ಅವರ ಜೊತೆಗೆ ಚರ್ಚೆಯನ್ನ ಮಾಡಲಿಕ್ಕೆ ಅಂತ ಆಗಮಿಸಲಾಗಿದೆ. ನೋಡಿ, ಈ bitcoin ಕೇಸ್ ಬಹುಕೋಟಿಯ ದೊಡ್ಡ ಹಗರಣ, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂಥ ಹಗರಣ. ಇದರಲ್ಲಿ ಅನೇಕ I P S ಅಧಿಕಾರಿಗಳ ಮಕ್ಕಳು, ಹಾಗೆಯೇ ರಾಜಕಾರಣಿಗಳ ಮಕ್ಕಳು, ರಾಜಕಾರಣಿಗಳು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ ಅನ್ನುವಂಥ ಒಂದು ಗಂಭೀರ ಆರೋಪದ ಅಡಿಯಲ್ಲಿಗೆ ತನಿಖೆ ನಡೀತಾ ಇರೋದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಶ್ರೀಕಿ ಯಾವೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಯಾರೆಲ್ಲ ಹೆಸರು ಹೇಳಿದ್ದಾನೆ, ಅವರೆಲ್ಲರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಅದೇ ರೀತಿಯಾಗಿ ನಲ್ಪಾಡನ್ನ ಕೂಡ ಈ ಹಿಂದೆ ವಿಚಾರಣೆಗೆ ಒಳಪಡಿಸಲಾಗಿತ್ತು, ಸ್ಟೇಟ್ಮೆಂಟ್ ಅನ್ನ ಪಡ್ಕೊಳ್ಳಲಾಗಿತ್ತು. ನಿನ್ನೆ ನೋಟಿಸ್ ಅನ್ನ ಕೊಡಲಾಗಿದೆ. ವಿಚಾರಣೆಗೆ ಹಾಜರಾಗಲೇಬೇಕು ಅನ್ನುವಂಥ ನೋಟಿಸ್ ಅನ್ನ ಕೊಡಲಾಗಿದೆ. ಅಕಸ್ಮಾತ್ ವಿಚಾರಣೆಗೆ ಹಾಜರಾಗಿಲ್ಲ ಅಂದ್ರೆ ಬಂಧನದ ಭೀತಿ ಕೂಡ ಎದುರಾಗಿದೆ. ಇದರ ಬೆನ್ನಲ್ಲೇ dk shivakumar ಅವರನ್ನ ನಲಪಾಡ್ ಭೇಟಿ ಆಗಿರುವಂಥದ್ದು ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇದೇ ವಿಚಾರದ ಬಗ್ಗೆ ಮಾತುಕತೆಗೆ ಇರಬಹುದು, ಅಥವಾ dk shivakumar ಅವರೇ ಕರೆದೂ ಇರಬಹುದು. ಯಾಕಂದ್ರೆ ಇದೊಂದು ರೀತಿಯಾಗಿ ಕಾಂಗ್ರೆಸ್ಗೂ ಕೂಡ ಮುಜುಗರ ಆಗ್ತಾ ಇರುವಂಥದ್ದು, ಮುಖಭಂಗ ಆಗ್ತಾ ಇರುವಂಥದ್ದು. ಆಡಳಿತಾರೂಢ ಪಕ್ಷದಲ್ಲಿರುವಂಥ ಒಬ್ಬ ಪ್ರಮುಖನ ಹೆಸರು bitcoin ದಂಧೆಯಲ್ಲಿ ಕೇಳ್ಬರತ್ತೆ ಅಂತ ಅಂದ್ರೆ ಅದನ್ನ ಪ್ರತಿಪಕ್ಷಗಳು ಅಸ್ತ್ರವನ್ನಾಗಿ ಬಳಕೆ ಮಾಡಿಕೊಂಡೇ ಮಾಡ್ಕೊಳ್ಳುತ್ತೆ. ಸೊ ಇದೆಲ್ಲದರ ಬೆನ್ನಲ್ಲೇ ಇದೀಗ dk shivakumar ಅವರ ನಿವಾಸಕ್ಕೆ ಮೊಹಮ್ಮದ್ ನಲಪಾಡ್ ಆಗಮಿಸಿರುವಂಥದ್ದು ಸಹಜವಾಗಿಯೇ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಈ ಎಸ್ I T ತನಿಖೆಯಲ್ಲಿ ನಲಪಾಡ್ಗೆ ಏನೆಲ್ಲ ಸಂಕಷ್ಟ ಎದುರಾಗತ್ತೆ, ಬಂಧನದ ಭೀತಿ ಒಂದ್ ಕಡೆಯಲ್ಲಿ ಇದೆ, ರಾಜಕೀಯವಾಗಿ ಏನಾಗಬಹುದು ಅನ್ನೋದೊಂದು ಭಯ ಇದೆ, ಮತ್ತು ಇನ್ಯಾರ್ಯಾರ ಹೆಸರು ಕೇಳ್ಬರುತ್ತೆ ಅನ್ನೋದೊಂದು ಆತಂಕ ಇದೆ. ಇದೆಲ್ಲದರ ಬೆನ್ನಲ್ಲೇ ನೋಟಿಸ್ ಬಂದಿರುವಂಥ ಹಿನ್ನೆಲೆಯಲ್ಲಿ D C M D K Shivakumar ಅವರನ್ನ ಇವತ್ತು ಭೇಟಿ ಆಗ್ತಾ ಇದ್ದಾರೆ. ಯಾವ ವಿಚಾರದ ಬಗ್ಗೆ ಚರ್ಚೆ ಆಗಬಹುದು, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡುವುದಕ್ಕೆ ಅಂತ ಬಂದಿದ್ದಾರೆ. ಕೆಲವೊಂದಷ್ಟು ಸಲಹೆ ಸೂಚನೆಗಳನ್ನ ಪಡ್ಕೊಳ್ಬಹುದಾ ಅನ್ನೋದೊಂದು ಪ್ರಶ್ನೆ ಇದೆ. ರಾಜಕೀಯ ವಲಯದಲ್ಲೂ ಕೂಡ ಇದು ಸಾಕಷ್ಟು ಚರ್ಚೆ ಕಾರಣವಾಗಿದೆ. ಮೊಹಮ್ಮದ್ ನಲಪಾಡ್ ವಿರುದ್ಧ ಈಗಾಗಲೇ ಸಾಕಷ್ಟು ರೀತಿಯಾದಂಥ ಆರೋಪಗಳು ಕೇಳಿ ಬಂದಿತ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಮೊಹಮ್ಮದ್ ನಲಪಾಡ್ಗೆ ನೋಟಿಸ್ ಬರ್ತಾ ಇದ್ದ ಹಾಗೇನೆ ಒಂದ್ ರೀತಿಯಲ್ಲಿ ಕಾಂಗ್ರೆಸ್ಗೆ ಮುಜುಗರ ಆಗಿದ್ದಂತೂ ಸತ್ಯ. ಈಗ dk shivakumar ಅವರನ್ನ ಭೇಟಿ ಆಗೋದಕ್ಕೆ ನಲಪಾಡ್ ಬಂದಿದ್ದಾರೆ. ಎಷ್ಟು ಮಹತ್ವ ಪಡ್ಕೊಳ್ತಾ ಇದೆ ಈ ಭೇಟಿ?
ನೀತಿ, bitcoin ಪ್ರಕರಣ ಒಂದು ಸಮಯದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಸದ್ದನ್ನ ಮಾಡಿತ್ತು. ರಾಷ್ಟ್ರೀಯ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದು ಸುದ್ದಿಯಾಗಿತ್ತು. ಇದರಲ್ಲಿ ನಲಪಾಡ್ ಅವರ ಪಾತ್ರ ಕೂಡ ಇದೆ ಅನ್ನುವಂತಹ ಆರೋಪಗಳು ಆ ಸಂದರ್ಭದಲ್ಲಿ ಕೇಳಿ ಬಂದಿತ್ತು. ಹಾಗಾಗಿ ಸರ್ಕಾರ ಎಸ್ I ಟಿಯನ್ನ ವಿಶೇಷ ತನಿಖಾ ತಂಡಕ್ಕೆ ಇದರ ಒಂದು ತನಿಖೆಯ ಹೊಣೆಯನ್ನ ಕೊಟ್ಟಿತ್ತು. ಇದೀಗ ಎಸ್ I T ತಂಡ ಸಂಪೂರ್ಣವಾದಂತಹ ಒಂದು ಮಾಹಿತಿಗಳನ್ನ ಕಲೆ ಹಾಕುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಯಾರೆಲ್ಲ ಮೇಲೆ ಆರೋಪಗಳು ಬಂದಿತ್ತು ಅವರೆಲ್ಲರನ್ನೂ ಕೂಡ ವಿಚಾರಣೆಗೆ ಒಳಪಡಿಸ್ತಾ ಇದೆ. ಇದೀಗ ನಲಪಾಡ್ ಅವ್ರಿಗೂ ಕೂಡ, ಕಾಂಗ್ರೆಸ್ ಯೂತ್ ಅಧ್ಯಕ್ಷರಾಗಿದ್ದಂತ ನಲಪಾಡ್ ಅವ್ರಿಗೂ ಕೂಡ ನಿನ್ನೆ ನೋಟಿಸ್ ಅನ್ನ ಇಶ್ಯೂ ಮಾಡಲಾಗಿತ್ತು, ವಿಚಾರಣೆಗೆ ಹಾಜರಾಗಿ ಅಂತೇಳಿ. ಅಂದ್ರೆ ನಲಪಾಡ್ ಅವರ ಪಾತ್ರ ಕೂಡ ಅದರಲ್ಲಿ ಇರಬಹುದು ಅನ್ನುವಂತ ಕಾರಣಕ್ಕೆ ಈಗ ನೋಟಿಸ್ ಅನ್ನ ಇಶ್ಯೂ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಮತ್ತೆ ಏನಾದ್ರೂ ಇದರಲ್ಲಿ ಸಂಕಷ್ಟ ಎದುರಾಗಬಹುದಾ ಅನ್ನುವಂತ ಕಾರಣಕ್ಕೆ ಇವತ್ತು ಸದಾಶಿವನಗರದ dk shivakumar ಅವರ ನಿವಾಸಕ್ಕೆ ನಲಪಾಡ್ ಭೇಟಿಯನ್ನ ಕೊಟ್ಟಿದ್ದಾರೆ. ನಲ dk shivakumar ಅವರ ಜೊತೆ ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಈ ಒಂದು ಪ್ರಕರಣದಲ್ಲಿ ಲಾಕ್ ಆಗಿದ್ದೇ ಆದ್ರೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ, ವೈಯಕ್ತಿಕವಾಗಿ ಕೂಡ ಸಂಕಷ್ಟಗಳು ಎದುರಾಗತ್ತೆ. ಆ ಕಾರಣಕ್ಕೆ ವಿಶೇಷ ತನಿಖಾ ತಂಡದ ಮೇಲೆ ಪ್ರಭಾವವನ್ನ ಬೀರೋದಕ್ಕೂ ಅಥವಾ ಒತ್ತಡವನ್ನ ತರೋದಕ್ಕೂ dk shivakumar ಅವರ ಮೂಲಕ ಮಾಡುವಂತ ಒಂದು ಪ್ರಯತ್ನಕ್ಕೆ ನಲಪಾಡ್ ಅವರು ಕೈ ಹಾಕಿರಬಹುದಾ? ಆ ಹಿನ್ನೆಲೆಯಲ್ಲಿ ಅವ್ರ ಜೊತೆ ಮಾತುಕತೆಯನ್ನ ನಡೆಸಿದಂತೆ ಕಾಣಿಸ್ತಾ ಇದೆ ನೀತಿ.
ಓಕೆ ಶಿವು, ಇನ್ನೊಂದು ಪ್ರಶ್ನೆ. ಈಗ ಸಹಜವಾಗಿಯೇ ವಿಪಕ್ಷಗಳು ಕೂಡ ಇದನ್ನು ಅಸ್ತ್ರವನ್ನಾಗಿ ಬಳಕೆ ಮಾಡ್ಕೊಳ್ಳುತ್ತೆ. ನಲಪಾಡ್ ಇತ್ತೀಚಿನ ದಿನಗಳಲ್ಲಂತೂ ಕಾಂಗ್ರೆಸ್ನಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ವಿಪಕ್ಷಗಳ ಟೀಕೆ ಆರೋಪಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಏನಾದರೂ ಕ್ರಮ ಜರುಗಿಸಿಕೊಳ್ಳೋದು ಈ ಥರದ್ದು ಏನಾದರೂ ಆಗಬಹುದಾ?
ಅಂದ್ರೆ ಇದು ನೀತಿ, ಯಾಕೆಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿರುವಂತಹ ಪ್ರಕರಣ ಜೊತೆಗೆ ಇಂಟರ್ಪೋಲ್ ಕೂಡ ಇದರಲ್ಲಿ ಮಧ್ಯಪ್ರವೇಶವನ್ನ ಮಾಡಿದೆ. ಹಾಗಾಗಿ ಯಾರ ಮೇಲೆ ಆರೋಪಗಳು ಬಂದಿದೆ ಅವರನ್ನ ವಿಚಾರಣೆಗೆ ಒಳಪಡಿಸ್ಬೇಕಾಗತ್ತೆ. ಆ ಒಂದು ವೇಳೆ ಏನಾದ್ರೂ ಇಲ್ಲಿ ಆರೋಪಗಳು ಇದ್ದ ಅವರು ಆ ಪ್ರಕರಣದಲ್ಲಿ ಇದ್ದಿದ್ದೇ ಆದ್ರೆ ಬಚಾವಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಆಗ ಒಂದು ವೇಳೆ ಏನಾದ್ರೂ ಇಲ್ಲಿ ಬಚಾವ್ ಮಾಡುವಂತಹ ಪ್ರಯತ್ನಗಳನ್ನ ಮಾಡಿದ್ದೆ ಆದ್ರೆ ಸ್ಥಳೀಯ ಮಟ್ಟದಲ್ಲಿ ಮುಂದೊಂದು ದಿನ ಇಂಟರ್ಪೋಲ್ ಎಂಟ್ರಿ ಆಗಿರೋದ್ರಿಂದ ಅಲ್ಲಿ ಏನಾದ್ರೂ ಲಾಕ್ ಆಗಿದ್ದೆ ಆದ್ರೆ ಆಗ ದೊಡ್ಡ ಮುಜುಗರವನ್ನ ಎದುರಿಸ್ಬೇಕಾಗತ್ತೆ, ಸರ್ಕಾರಕ್ಕೂ ಕೂಡ ಆಗ ಡ್ಯಾಮೇಜ್ ಆಗತ್ತೆ. ಸೊ ಹಾಗಾಗಿ ಈ ವಿಚಾರದಲ್ಲಿ ಒಂದ್ ರೀತಿ ತಟಸ್ಥ ಧೋರಣೆಯನ್ನ ಸರ್ಕಾರ ಕೂಡ ತಾಳದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಪರಮೇಶ್ವರ್ ಅವರ ಹೇಳಿಕೆಯನ್ನ ಇವತ್ತು ಬೆಳಗ್ಗೆ ಹೇಳಿಕೆಯನ್ನ ಕೊಟ್ಟಿರುವಂತದ್ದನ್ನ ಗಮನಿಸಿದಾಗ ಎಸ್ I T ತಂಡ ಅದರ ತನಿಖೆಯನ್ನ ಮಾಡ್ತಾ ಇದೆ, ಅದರ ಬಗ್ಗೆ ನಾವು ಇಂಟರ್ಫಿಯರ್ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಈ ಪ್ರಕರಣದಲ್ಲಿ ಆ ಸರ್ಕಾರ ಕೂಡ ಒಂದ್ ರೀತಿ ತಟಸ್ಥ ಧೋರಣೆಯನ್ನ ತಾಳ್ತಾ ಇದೆ. ಯಾಕೆಂದ್ರೆ ಬಿಜೆಪಿ ನಾಯಕರ ಹೆಸರುಗಳು ಕೂಡ ಈ ಪ್ರಕರಣದಲ್ಲಿ ಕೇಳಿ ಬಂದಿತ್ತು, ಆ ಘಟಾನುಘಟಿ ನಾಯಕರ ಹೆಸರುಗಳು ಕೂಡ ಕೇಳಿ ಬಂದಿತ್ತು. ಹಾಗಾಗಿ ಇಲ್ಲಿ ತಮ್ಮವರನ್ನ ರಕ್ಷಣೆ ಮಾಡುವಂತ ಒಂದು ಪ್ರಯತ್ನಕ್ಕೆ ಬಂದಿದ್ದೆ ಆದ್ರೆ ಆಗ ಅಲ್ಲಿ ಅವರನ್ನು ಕೂಡ ಬಚಾವ್ ಮಾಡ್ಬೇಕಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ಕಡೆ ತಟಸ್ಥ ಧೋರಣೆಯನ್ನ ತಾಳಿದೆ. ನಲಪಾಡ್ ಅವರು ಕೂಡ ಆತಂಕದಿಂದ ಇಲ್ಲಿ dk shivakumar ಅವರ ಜೊತೆ ಈ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ಬಂದ್ರ, ಎಲ್ಲಾದ್ರೂ ಪಾರಾಗುವಂತ ಒಂದು ಆ ಹಿನ್ನೆಲೆಯಲ್ಲಿ ಅವ್ರ ಜೊತೆ ಮಾತುಕತೆಯನ್ನ ನಡೆಸಿದ್ರ, ಇದರಲ್ಲಿ ಏನಾದ್ರೂ ನಲಪಾಡ್ ಅವರ ಪಾತ್ರ ಕೂಡ ಇದೆಯಾ ಹೇಗೆ? ಸೊ ಇದನ್ನು ಕೂಡ ನೋಡ್ಬೇಕಾಗತ್ತೆ. ಯಾಕೆಂದ್ರೆ ನೋಟಿಸ್ ಅನ್ನ ಕೊಟ್ಟಿರೋದ್ರಿಂದ ಸಹಜವಾಗಿ ಸಾಕಷ್ಟು ಅನುಮಾನಗಳು ಕೂಡ ಎದುರಾಗ್ತಾ ಇದೆ. ನಲಪಾಡ್ ನೀವು ಹೇಳ್ದಾಗೆ ಕಾಂಗ್ರೆಸ್ನಲ್ಲಿ ಪ್ರವರ್ಧಮಾನಕ್ಕೆ ಬರ್ತಾ ಇದ್ದಂತವ್ರು, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ನಂತರ ಸಾಕಷ್ಟು ಬದಲಾವಣೆಯನ್ನು ಕೂಡ ಕಂಡಿದ್ರು. ಜೊತೆಗೆ ಪಕ್ಷದ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಾಗಿ ನಿಲ್ತಿದ್ರು, dk shivakumar ಅವರ ಜೊತೆ ನಿಲ್ತಾ ಇದ್ರು. ಹಾಗಾಗಿ ಈಗ ಆ ಒಂದು ವರ್ಚಸ್ಸಿಗೆ ಧಕ್ಕೆಯನ್ನ ತರುವಂತ ಪ್ರಯತ್ನಗಳು ಕೂಡ ಇರಬಹುದೇನೋ. ಆ ಪ್ರತಿಪಕ್ಷಗಳು ಕೂಡ ಇದನ್ನ ಪ್ರಮುಖ ಅಸ್ತ್ರವನ್ನಾಗಿ ಮಾಡ್ಕೊಳ್ಳುತ್ತೆ. ಮತ್ತೊಂದು ಕಡೆ ಪ್ರತಿಪಕ್ಷದ ನಾಯಕರುಗಳೇ ಇದರಲ್ಲಿ ಇದ್ದಾರೆ ಅನ್ನುವಂತ ಆರೋಪಗಳು ಕೇಳಿ ಬರ್ತಾ ಇರೋದ್ರಿಂದ ಸಹಜವಾಗಿ ಸಾಕಷ್ಟು ಕುತೂಹಲ ಈ ಪ್ರಕರಣದಲ್ಲಿ ಆ ಕಂಡು ಬರ್ತಾ ಇದೆ ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.